ನಮಸ್ಕಾರ, ಇನ್ಸೈಡ್ ಸ್ಟೋರಿಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಉಗ್ರರ ಕೈಗೆ ಸಿಕ್ಕಿ ನಿತ್ಯವೂ ನರಳಾಟ, kashmir files ಮೀರಿದ ಸತ್ಯಕತೆ. ನ್ಯೂಸ್ ಏಟೀನಲ್ಲಿ ಪಂಡಿತರು ಕಂಡ ಕಣಿವೆ, ಕರಾಳ ಕಾಶ್ಮೀರ. ಇಡೀ ದೇಶದಾದ್ಯಂತ ಈ ಚಿತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆನೆ ಚರ್ಚೆ ಆಗ್ತಾ ಇದೆ. ಅದು kashmir files ನ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಕಾಶ್ಮೀರದಲ್ಲಿ ಪಂಡಿತರ ಮೇಲೆ ಆದಂತ ದೌರ್ಜನ್ಯ ಏನು ಅನ್ನುವಂತ ಪ್ರಶ್ನೆ ಸಹಜವಾಗಿ ಆ ಚಿತ್ರವನ್ನ ನೋಡಿರದಂತವರು ಕುತೂಹಲದಿಂದ ಇನ್ನೂ ಕೂಡ ಕಾದ್ ನೋಡ್ತಾ ಇದ್ದಾರೆ, ನೋಡ್ಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನಿಸೋದಾದ್ರೆ ಪಂಡಿತ ಕುಟುಂಬಗಳ ರೋದನೆ ಹೇಗಿತ್ತು ಹಾಗಾದ್ರೆ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ನ್ಯೂಸ್ ಏಟೀನಲ್ಲಿ ಕಾಶ್ಮೀರಿ ಪಂಡಿತರ ನೋವಿನ ಕಥೆಯನ್ನ ನಿಮ್ ಮುಂದೆ ಇಡ್ತೀವಿ. ಮತಾಂತರ ಆಗಿ ಇಲ್ಲವೇ ಕಾಶ್ಮೀರ ಬಿಟ್ಟು ಹೋಗಿ ಅಂತ ದೌರ್ಜನ್ಯವನ್ನ ಮಾಡ್ಲಾಗ್ತಾ ಇತ್ತಂತೆ. ದೌರ್ಜನ್ಯದ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ ಶರತ್ ಅವರು. ನ್ಯೂಸ್ ಏಟೀನ್ ಬಳಿ ಅಳಲನ್ನ ತೋಡ್ಕೊಂಡಿದ್ದಾರೆ ಕಾಶ್ಮೀರಿ ಪಂಡಿತ್ ಶರತ್ ಅವರು. ಅಲ್ಲಿ ಏನಾಗ್ತಾ ಇತ್ತು, ಏನಾಗಿರುವಂತದ್ದು, ನಮ್ಗೆ ಯಾವ ರೀತಿಯಾದಂತ ಪ್ರಾಬ್ಲಮ್ಸ್ಗಳು ಎದುರಾಗಿತ್ತು ಅನ್ನೋದ್ರ ಬಗ್ಗೆ ಮಾತನಾಡಿದ್ದಾರೆ. ನಮ್ಮ ಪ್ರತಿನಿಧಿ ಹಂಸ ಶ್ಯಾಮಲ ಅವರನ್ನ ಮಾತನಾಡಿಸಿದ್ದಾರೆ ಕಾಶ್ಮೀರಿ ಪಂಡಿತ್ ಶರತ್ ಅವರನ್ನ. ಈ ಸಂದರ್ಭದಲ್ಲಿ ಏನ್ ಹೇಳಿದ್ರು ಅವರು ನೋಡ್ಕೊಂಬರೋಣ.
Kashmiri files ಚಿತ್ರದಲ್ಲಿ ಕಾಶ್ಮೀರದಲ್ಲಿದ್ದಂತಹ ಪಂಡಿತರು ಯಾವೆಲ್ಲ ರೀತಿ ಸಂಕಷ್ಟವನ್ನ ಅನುಭವಿಸ್ತಿದ್ರು, ಅವರ ಒಂದು ಜೀವನ ಸ್ಥಿತಿ ಆಗ ಹೇಗಿತ್ತು ಅನ್ನುವಂತಹ ಎಲ್ಲ ಒಂದು ಆಯಾಮಗಳಲ್ಲಿ ಈ ಚಿತ್ರವನ್ನ ಮಾಡಿದ್ದಾರೆ. ಸೊ ಅಲ್ಲಿ ಇದ್ದಂತಹ ಕಾಶ್ಮೀರಿ ಪಂಡಿತರೇನಿದ್ರು ಅವರು ಈಗ ಇಲ್ಲಿ ಬೆಂಗಳೂರಿನಲ್ಲಿದ್ದಾರೆ. ಸೊ ಅವರು ಈಗ ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ಈ ಒಂದು ಕಷ್ಟಗಳನ್ನ ಕೂಡ ಎದುರಿಸಿದ್ರಂತೆ. ಸೊ ಅವ್ರನ್ನೇ ಕೇಳೋಣ, ಅವರ ಸಿಚುಯೇಷನ್ ಹೇಗಿತ್ತು, ಹಾಗೇನೆ ಅವ್ರು ಏನೆಲ್ಲ ಒಂದು ಕಷ್ಟಗಳನ್ನ ಅನುಭವಿಸಿದ್ರು ಅಂತ. ಹಲೋ ಸರ್.
ನಮಸ್ಕಾರ ಮೇಡಮ್.
ಸರ್, ನೀವು ಕಾಶ್ಮೀರದಲ್ಲಿ ಎಷ್ಟು ಯಾವ ಇಸ್ವಿಲಿದ್ರಿ, ನೀವಾಗ ಎಶ್ ಯಾವ ಏಜಲ್ಲಿದ್ರಿ ಅಂತ?
ಮೇಡಮ್, ನಾನು ಹುಟ್ಟಿದ್ದು ನೈನ್ಟೀನ್ ಏಯ್ಟಿ ಟು ಅಲ್ಲಿ, ಮಾರ್ಚ್ ನೈನ್ಟೀನ್ ಏಯ್ಟಿ ಟು. ನಂದು ವಯಸ್ಸು ಸೆವೆನ್ ಇಯರ್ಸ್ ಇತ್ತು ಯಾವಾಗ ನಾವು ಜಮ್ಮು ಬಂದಿದ್ದೀವಿ ಮೇಡಮ್. ಓಕೆನಾ? ನಾನು ತುಂಬ ಕಷ್ಟಪಟ್ಟಿದ್ದೀವಿ. ನಮ್ಮ ಲಾಸ್ಟು ಆರು ತಿಂಗಳು ತುಂಬ ಕಷ್ಟಪಟ್ಟಿದ್ದೀವಿ ಮೇಡಮ್. ತುಂಬ ಲಾಕ್ಡೌನು ನೋಡಿದ್ದೀವಿ, ತುಂಬ ಕರ್ಫ್ಯೂ ನೋಡಿದ್ದೀವಿ. ಊಟ ಅದು ಅನ್ನ ಇರಲಿಲ್ಲ ಊಟ ತಿನ್ನೋಕ್ಕೆ ಮೇಡಮ್. ಬರೀ ಚಪಾತಿ, ಡ್ರೈ ವೆಜಿಟೇಬಲ್ ಆ ಥರ ತಿಂತಾಯಿದ್ದೀವಿ ನಾವು ಆವಾಗ.
ನಿಮಗೆ ನೆನಪಿರುವಂತಹ ಪ್ರಕಾರ ಈ ಒಂದು ಸಮಸ್ಯೆ ಕಾಶ್ಮೀರಿ ಪಂಡಿತರ ಮೇಲೆ ಎಲ್ಲ ಒಂದು ಮತಾಂತರ ಆಗಿ ಅವರ ಹತ್ಯೆಗಳೆಲ್ಲ ಆಗೋಕ್ ಶುರುವಾಗಿದ್ದು ಯಾವ ಟೈಮಲ್ಲಿ ಅಂತ?
ಮೇಡಮ್, ಇದು ಸ್ಟಾರ್ಟ್ ಆಗಿದ್ದು ಎಂಡಿಂಗ್ ನೈನ್ಟೀನ್ ಏಯ್ಟಿ ನೈನಲ್ಲಿ ಮೇಡಮ್. ಎಂಡಿಂಗ್ ಅಂದರೆ ಸೆಪ್ಟೆಂಬರ್ ನೈನ್ಟೀನ್ ಏಯ್ಟಿ ನೈನಲ್ಲಿ ಸ್ಟಾರ್ಟ್ ಆಗಿತ್ತು ಮೇಡಮ್. ಆವಾಗ ಅದು ಸ್ಟಾರ್ಟಿಂಗ್ ಅದೇ, ಆವಾಗ ಹೋಮ್ ಮಿನಿಸ್ಟರ್ ಇತ್ತು ಮೇಡಮ್ ಅಂತೂ ಅವ್ರದ್ದು ಮಗಳು ಕಿಡ್ನಾಪ್ ಆಗಿತ್ತು ಮೇಡಮ್. ಆವಾಗಿಂದ ಸ್ಟಾರ್ಟ್ ಆಯಿತು ಮೇಡಮ್ ಆ್ಯಕ್ಚುಲಿ.
ಆಗ್ಲಿಂದ ಶುರುವಾಗಿದ್ದು ಆ ಎಲ್ಲ ಅಲ್ಲಿದ್ದಂತಹ ಎಲ್ಲಾ ಪಂಡಿತರ ಕುಟುಂಬಕ್ಕೂ ಕೂಡ ಎಫೆಕ್ಟ್ ಆಗೋಕ್ ಶುರುವಾಯ್ತಾ? ಯಾವ ರೀತಿ ಆಗ್ತಿತ್ತು
ಮೇಡಮ್? ನಮಗೆ ಥ್ರೆಟ್ ಲೆಟರ್ಸ್ ಬರ್ತಾಯಿತ್ತು ಮೇಡಮ್.
ಇದು ಮಾಸ್ಕಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾಯಿದ್ರು ಮೇಡಮ್. ಮಾಸ್ಕ್ ಅಂದರೆ ಅನೌನ್ಸ್ಮೆಂಟ್ ಅಂದರೆ ರಾತ್ರಿ ಒಟ್ಟಿಗೆ ಸೇರಿ ಸೆವೆಂಟಿ ಮಾಸ್ಕಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾಯಿದ್ರು, ನೀವು ಇಲ್ಲಿಂದ ಹೋಗಲೇಬೇಕು, ನಾವು ಸಾಯಿಸ್ತೀವಿ ನಿಮಗೆ, ಆ ಥರ ಥ್ರೆಟ್ಸ್ ಬರ್ತಾಯಿತ್ತು ಮೇಡಮ್.
ನೀವಾಗ ತುಂಬಾ ಚಿಕ್ಕ ಹುಡುಗ ಇದ್ರಿ ಅಂತ ಹೇಳಿದ್ರಿ. ಸೊ ಆಗ ನಿಮ್ಗೆ ಇದೆಲ್ಲ ಅರ್ಥ ಆಗ್ತಿತ್ತ, ಏನ್ ನಡೀತಿದೆ ಇಲ್ಲಿ ಅಂತ?
ಮೇಡಮ್ ನನಗೆ ಅರ್ಥ ಆಗ್ತಾ ಇತ್ತು ಮೇಡಮ್. ನನ್ನ ಚಿಕ್ಕ ಹುಡುಗ, ನಂದು ವಯಸ್ಸು ಸೆವೆನ್ ಇಯರ್ಸ್ ಇತ್ತು, ಬಟ್ ಅದು ರಿಜಿಸ್ಟರ್ ಆಗಿತ್ತು ಮೇಡಮ್ ಆವಾಗ ಮೇಡಮ್. ಅದು ಅಟ್ಮಾಸ್ಫಿಯರ್ ಅದೇ ಥರ ಇತ್ತು ಮೇಡಮ್. ಡೈಲಿ ನಿಮಗೆ ಮೂರು ಸತಿ ಅನೌನ್ಸ್ಮೆಂಟ್ ಬರ್ತಾಯಿತ್ತು ಮೇಡಮ್. ನಿಮಗೆ ನೀವೇ ನೋಡಿ ಅನೌನ್ಸ್ಮೆಂಟ್ ಅದು ರಿಜಿಸ್ಟರ್ ಆಗುತ್ತೆ, ಆಟೋಮೆಟಿಕ್ಲಿ ಮೈಂಡಲ್ಲಿ ರಿಜಿಸ್ಟರ್ ಆಗುತ್ತೆ ಮೇಡಮ್ ಅದು.
ನೀವು ಕರ್ಫ್ಯೂನೆಲ್ಲಾನು ಕೂಡ ಎದುರಿಸಿದ್ರಿ ಅಂತ ಹೇಳಿದ್ರಿ. ಆ ಯಾವ ರೀತಿ ಸಿಚುಯೇಷನ್ ಇತ್ತು ಕರ್ಫ್ಯೂ ಅಂದ್ರೆ?
ಮೇಡಮ್ ಕರ್ಫ್ಯೂ ಅಂದರೆ ಬೆಳಗ್ಗೆ ಇವರು ಹೇಳ್ತಾ ಇದ್ದು, ಅನೌನ್ಸ್ ಮಾಡ್ತಾ ಇದ್ದು, ಇವತ್ತು ಇಷ್ಟು ಈ ಟೈಮಿಂದ ಈ ಟೈಮ್ದಲ್ಲಿ ಕರ್ಫ್ಯೂ ಇರುತ್ತೆ, ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಆರು ಗಂಟೆಯಿಂದ ಕರ್ಫ್ಯೂ ಇರುತ್ತೆ. ಇದ್ರದಲ್ಲಿ ಬರೀ ಒನ್ ಅವರ್ಸ್ ಡೀಲ್ ಇರುತ್ತೆ. ಅದೇ ಮನೆಯಲ್ಲಿ ನಿಮಗೆ ಹಾಲು ಮೊಸರು ಎಲ್ಲ ತರಬೇಕಿತ್ತು ಮೇಡಮ್.
ನಿಮ್ಗೆ ಆತರ ಥ್ರೆಟ್ ಬಂದಾಗ ತಾವು ಅವಾಗ ಇಲ್ಲಿಂದ ಹೊರಡ್ಬೇಕು, ಇರೋದು ಬೇಡ ಅನ್ನುವಂಥದ್ದು ಏನಾದ್ರು ಮಾತುಕತೆ ಮಾಡ್ಕೋತಿದ್ರಾ? ಅಲ್ಲಿಂದ ನೀವು ಯಾವಾಗ ಬೇರೆ ಕಡೆ ಶಿಫ್ಟ್ ಆದ್ರಿ, ಎಲ್ಲಿಗೆ ಶಿಫ್ಟ್ ಆದ್ರಿ?
ನಾನು ಅಲ್ಲಿಂದ ಶಿಫ್ಟ್ ನಮ್ಮ ಡೈರೆಕ್ಟ್ಲಿ ಜಮ್ಮುಗೆ ಬಂದಿದ್ದೀವಿ ಮೇಡಮ್. ಅದು ನಿಯರೆಸ್ಟ್ ಇತ್ತು, kashmirಗೆ ನಿಯರೆಸ್ಟ್ ಜಮ್ಮುನೇ ಇತ್ತು. ಆವಾಗ ನಾವು ಎಲ್ಲ ಸೇರಿ ಒಂದು ಫಾದರ್ ಫಾದರ್ ಸೇರಿ ನಾವು ಜಮ್ಮುಗೆ ಬಂದಿದ್ದೀವಿ ಮೇಡಮ್. ಸ್ಟಾರ್ಟಿಂಗಲ್ಲಿ ಅದೇ ಟೆಂಟಲ್ಲಿ ಇದ್ದಿದ್ದೀವಿ ಮೇಡಮ್. ಸ್ಲೋಲಿ ಬಾಡಿಗೆ ಮನೆಗೆ ನಾವು ಶಿಫ್ಟ್ ಆಗಿದ್ದೀವಿ ಮೇಡಮ್. ನಾನೆಲ್ಲ ಸ್ಕೂಲಿಂಗ್ ಕೂಲಿಂಗ್ ಜಮ್ಮುಲೇನೇ ಆಗಿದೆ ಮೇಡಮ್.
ಈಗ ಅಲ್ಲಿ kashmirಗೆ ಹೋದ್ರೆ ನಿಮ್ಮ ಅಲ್ಲಿ ನಿಮ್ಮ ಫ್ಯಾಮಿಲಿ ಮನೆತನದವ್ರದ್ದು ಯಾರಾದ್ರೂ ಇದ್ದಾರಾ, ಅಥವಾ ನಿಮ್ಮ ಮನೆ ಅಟ್ಲೀಸ್ಟ್ ನಿಮ್ ಇದ್ರೆ ಅಂತ ಒಂದ್ ಅನ್ಕೊಳ್ಳೋದಕ್ಕೆ ಒಂದು ಕುರುಹು ಆ ಥರ ಏನಾದ್ರು ಇದೆಯಾ?
ಇಲ್ಲ ಮೇಡಮ್, ಯಾರೂ ಇಲ್ಲ ಮೇಡಮ್. ನಮ್ಮದು ಮನೆ ಇತ್ತು, ಆಲ್ರೆಡಿ ಬೆಂಕಿ ಹಚ್ಚಿದ್ದಾರೆ ಮೇಡಮ್ ಮನೆಗೆ ಮೇಡಮ್.
ಓಕೆ, ಮನೆಗೆ ಬೆಂಕಿ ಇಟ್ಟಿದ್ದು ಯಾವಾಗ ಅಂತ?
ಮೇಡಮ್ ಕರೆಕ್ಟಾಗಿ ಜ್ಞಾಪಕ ಇಲ್ಲ, ಬಟ್ ನೈಂಟಿ ಟೂ ಅಲ್ಲಿ ಮಾಡಿದರು ಮೇಡಮ್.
ಕಂಪ್ಲೀಟ್ ಮನೆನೇ?
ಕಂಪ್ಲೀಟ್ ಮನೆಯೇ, ಒಂದೇ ಲೈನಲ್ಲಿ ಆರು ಮನೆ ಇತ್ತು, ಆರು ಮನೆಗೆ ಒಂದೇ ಸತಿ ಬೆಂಕಿ ಹಚ್ಚಿದ್ರು ಮೇಡಮ್.
ಓಕೆ ಓಕೆ.
ಲೈನಲ್ಲಿ ಮನೆ ಇತ್ತು ಮೇಡಮ್ ಅದು.
ಆಗ ಸರ್ ಅಲ್ಲಿನ ಗೌರ್ಮೆಂಟು ನಿಮಗೆ ಯಾವ ರೀತಿ ಸಪೋರ್ಟ್ ಮಾಡ್ತಿತ್ತು, ಹೇಗೆ ನಿಮ್ಗೆ ಒಂದು ರಕ್ಷಣೆಯನ್ನ ಕೊಡ್ತಿದ್ರು?
ಮೇಡಮ್ ರಕ್ಷಣೆ ಆವಾಗ ಪೊಲಿಟಿಕಲ್ ಮೇಡಮ್ ಸಪೋರ್ಟ್ ಸಿಗಿಲ್ಲ ಮೇಡಮ್, ಫ್ರ್ಯಾಂಕ್ಲಿ ಸ್ಪೀಕಿಂಗ್ ಸಪೋರ್ಟ್ ಸಿಗಿಲ್ಲ ಆವಾಗ.
ಓಕೆ, ಹಾಗಿದ್ರೆ ನಿಮ್ಮ ನಿಮ್ಮ ರಕ್ಷಣೆ ನೀವೇ ಮಾಡ್ಕೊಳ್ತಿದ್ರಿ?
ಕರೆಕ್ಟ್ ಮೇಡಮ್, ನಾವೇ ಮಾಡಿದ್ವಿ ಮೇಡಮ್ ರಕ್ಷಣೆ.
ಓಕೆ
ನಾವೇ ಅಲ್ಲೇ ಬಸ್ ಅರೇಂಜ್ ಮಾಡಿದ್ರು, ಟ್ರಕ್ ಅರೇಂಜ್ ಮಾಡಿದ್ರು, ಎಲ್ಲ ನಾವೇ ಮಾಡಿದ್ರು ಮೇಡಮ್ ಆವಾಗ.
ಓಕೆ. ಸೊ ಅಲ್ಲಿಂದ ಹೊರಟು ಬಂದ್ಮೇಲೆ ತಮ್ಮ ಲೈಫ್ ಹೇಗಿತ್ತು ಸರ್?
ಮೇಡಮ್ ತಮ್ಮ ಡೈಲಿ ಮೇಡಮ್ ನಮಗೆ ಅದು ಈ ಇಲ್ಲಿ ತನಕ ನಾವು ರಿಫ್ಯೂಜಿ ಮೈಗ್ರೆಂಟೇ ಇದ್ವಿ ಮೇಡಮ್.
ಅಲ್ಲಿ kashmirಲ್ಲಿ ನಿಮ್ಮ ಆಸ್ತಿ ಅಂದ್ರೆ ಏನಾದರೂ ಸೈಟ್ಸ್ ಆ ಥರ ಮನೆಗಳು ಬೇರೆ ಇತ್ವಾ?
ಇಲ್ಲ ಮೇಡಮ್, ಯಾವುದು ಒಂದೇ ಮನೆ ಇತ್ತು, ಅದು ಬೆಂಕಿ ಹಚ್ಚಿದ್ರು ಮೇಡಮ್.
ಓಕೆ, ಅದೆಲ್ಲ
ಎಲ್ಲ ನಮ್ಮದು ಸಾಮಾನು ಅಲ್ಲೇ ಇತ್ತು ಕಂಪ್ಲೀಟಾಗಿ. ನಾವು ಬರೀ ನಾವು ಅಲ್ಲಿಂದ ನೈಂಟಿಯಲ್ಲಿ ಬರೀ ನಮ್ಮದು ಸ್ಕೂಲ್ ಬ್ಯಾಗು, ನನ್ನ ಫಾದರ್ ಮದರ್ಸ್ ಎರಡು ಮೂರು ಇದು ಜೋಡಿ ಕಪಡೆ ತಂದಿದ್ದು ಮೇಡಮ್, ಬಟ್ಟೆ. ನಾವು ಅಂದ್ಕೊಂಡಿದ್ದು ಆವಾಗ ಎರಡು ಮೂರು ದಿನ ಆದಮೇಲೆ, ಒಂದು ತಿಂಗಳು ಆದಮೇಲೆ ಸಿಚುವೇಶನ್ ಸರಿ ಹೋಗುತ್ತೆ. ಬಟ್ ಇಲ್ಲಿ ತನಕ ಅದು ಸಿಚುವೇಶನ್ ಸರಿ ಆಗಿಲ್ಲ ಮೇಡಮ್.
ಬೆಂಗಳೂರಿಗೆ ಬಂದ್ಮೇಲೆ ಯಾವತ್ತಾದ್ರೂ ಅಲ್ಲಿಗೆ ಹೋಗಿದ್ರ ಈಗ?
ಇಲ್ಲ ಮೇಡಮ್, ಇಲ್ಲಿ ತನಕ ಹೋಗಿಲ್ಲ ಮೇಡಮ್.
ಓಕೆ.
ಧೈರ್ಯ ಬರ್ತಾ ಇಲ್ಲ ಮೇಡಮ್ ಹೋಗೋಕ್ಕೆ.
ಓ, ಹೌದಾ? ಈಗ್ಲೂ ಅದೇ ಭಯ ಅಲ್ಲಿನ ಜನರಿಗೂ ಇದೆಯಾ?
ಇದೆ ಮೇಡಮ್, ಇನ್ನೂ ಭಯ ಇದೆ ಮೇಡಮ್.
ಸರ್, ಈಗ್ಲೂ ಕೂಡ ನಿಮಗೆ ಅಲ್ಲಿಂದ ಮೂಮೆಂಟ್ ನೆನೆಸ್ಕೊಂಡ್ರೆ ಈ ಕ್ಷಣಕ್ಕೆ ಹೇಗೆ ಅನ್ಸುತ್ತೆ?
ತುಂಬ ದುಃಖ ಅನಿಸುತ್ತೆ ಮೇಡಮ್. ನಮ್ಮದು ಒಂದು ಮನೆ ಇತ್ತು ಮೇಡಮ್, ಮೂರು ಫ್ಲೋರ್ ಮನೆ ಇತ್ತು ಮೇಡಮ್.
ಹ್ಮ್
ಅದು ಮನೆ ಇವತ್ತು ಜ್ಞಾಪಿಸ್ತಿದ್ದು ನಂಗೆ ತುಂಬ ಅದು ಆಗುತ್ತೆ ಮೇಡಮ್, ಸಂತ ಆಗುತ್ತೆ, ತುಂಬ ಕಷ್ಟ ಆಗುತ್ತೆ ಮಾತಾಡೋಕ್ಕೆ
ಹ್ಮ್ ಹ್ಮ್ ಓಕೆ, ಇಲ್ಲಿಗೆ ಬಂದ್ಮೇಲೆ ಇವಾಗ ಹೇಗಿದೆ ಸರ್ ತಮ್ಮ ಲೈಫು?
ಮೇಡಮ್. ಲೈಫ್ ಸರಿ ಇದೆ, ಬಟ್ ಅದು ನಮ್ಮ ಯಂಗ್ ಜನ್ರೇಷನ್, ಅದು ನನ್ನ ಲೈಫ್, ಅದು ಸ್ಟಾರ್ಟಿಂಗ್ ಲೈಫಲ್ಲಿ ಅದು ನನ್ನ ಮೈಂಡಲ್ಲಿ ರಿಜಿಸ್ಟರ್ ಆಗಿದೆ, ಇನ್ನೂ ಇನ್ನೂ ಜ್ಞಾಪಕ ಬರುತ್ತೆ ನನಗೆ ಮೇಡಮ್.
ಓಕೆ
ಅದು ಥ್ರೆಡ್ಸು, ಅದು ಅನೌನ್ಸ್ಮೆಂಟು
ಸರ್, ಆಯಿತು. ಈಗ kashmir files movie release ಆಗಿದೆ, ಅದು ನಿಮ್ಮ ಕುರಿತಾಗಿ ಅಂತ ಹೇಳಿ ಮಾಡಿರೋಂಥ ಮೂವಿ, ನೋಡಿದ್ರ ಮೂವಿನ?
ನೋಡಿದ್ದೀನಿ ಮೇಡಮ್.
ಓಕೆ, ಆ ಮೂವಿ ನೋಡಿದಾಗ ನಿಮಗೆ ಅದೆಲ್ಲ ಹಳೆದು ನೆನಪಾಗ್ತಿತ್ತ? ಘಟನೆಗಳು ಸೇಮ್ ಅಲ್ಲಿ ಮೂವಿಲಿ ತೋರಿಸಿರೋದ್ ರೀತಿನೇ ಆಗಿತ್ತಾ?
ಮೇಡಮ್, ಮೂವಿಲಿ ಏನು ತೋರಿಸಿದೆ ನೈಂಟಿ ನೈನ್ ಪರ್ಸೆಂಟ್ ಅದೇ ಆಗಿದೆ, ಕಂಪ್ಲೀಟ್ ಅದೇ.
ಹ್ಮ್
ಬಟ್ ಕಂಪ್ಲೀಟ್ ಆಗಿ ಮಾಡೋಕ್ಕಾಗಿಲ್ಲ ಮೇಡಮ್, ಯಾಕೆಂದರೆ ಅಕಸ್ಮಾತ್ ಅದು ಪೂರ್ತಿ ಕಂಪ್ಲೀಟ್ ಮಾಡಿ ಹೋಗಿದ್ರೆ ಅದು ಹತ್ತು ವರ್ಷ, ಇದು ten hours or eleven hours movie ಹೋಗುತ್ತೆ ಮೇಡಮ್, ಅಷ್ಟು ಆಗಿದೆ ಮೇಡಮ್.
ಓ
ಅದು it is just a trailer you can say madam.
Hmm
But ಏನು ತೋರಿಸಿದೆ ಅದು ನಾವು ನೋಡಿದ್ದೀವಿ ಮೇಡಮ್. ಅದು ನಮಗೆ ನಮ್ಮ ಮೇಲೆ ಅದು ಅಚಾರ ಆಚಾರ ಆಗಿದೆ ಮೇಡಮ್.
ಓಕೆ, ಈಗ ಇಲ್ಲಿ ನಿಮಗೆ ಫ್ಯಾಮಿಲಿ ಕುಟುಂಬಸ್ಥರೆಲ್ಲ ಕೂಡ ಎಲ್ಲರೂ ಇಲ್ಲಿಗೆ ಶಿಫ್ಟ್ ಆಗಿದ್ದಾರೆ ತಮ್ಮ?
ಎಸ್,
ಹ್ಮ್ okay okay sir, thank you so much.
shift ಆಗಿದೆ madam. Okay madam.
ಇದಿಷ್ಟು ಶರತ್ ಅವರು ಹೇಳುವಂತಹ ಮಾತುಗಳು. ಇವರು ಪ್ರತಿಯೊಂದನ್ನು ಹೇಳಿದ್ರು ಸೇಮ್ ಮೂವಿಲಿ ಯಾವೆಲ್ಲ ರೀತಿ ತೋರಿಸಿದ್ದಾರೆ ನೈಂಟಿ ನೈನ್ ಪರ್ಸೆಂಟ್ ಕೂಡ ಅದೇ ಆಗಿದೆ. ಅದನ್ನು ಕೂಡ ನಾವು ಸ್ವಯಂ ಅನುಭವಿಸಿದೀವಿ, ಅದನ್ನು ಎಕ್ಸ್ಪೀರಿಯನ್ಸ್ ಕೂಡ ಮಾಡಿದ್ದೀವಿ. ಸೊ ಈಗಲೂ ಕೂಡ ಆ ಎಲ್ಲ ಅಂದರೆ ನಾವು ಅನುಭವಿಸಿದಂತಹ ಆ ಸಮಸ್ಯೆಗಳು, ಅಲ್ಲಿ ಬರ್ತಿಂತಹ ಥ್ರೆಟ್ ಕಾಲ್ಸ್ಗಳು ಎಲ್ಲವೂ ಕೂಡ ನಮ್ಮ ಕಣ್ಮುಂದೆ ಹೀಗೇನೆ ಬರುತ್ತೆ. ಸೊ ಈಗ ನಮ್ಮ ಲೈಫ್ ಒಂದು ಸ್ವಲ್ಪ ಓಕೆ ಆಗಿದೆ, ಆದರೂ ಕೂಡ ಆ ಘಟನೆಯನ್ನ ಶರತ್ ಅವರು ನೆನೆಸ್ಕೊಂಡು ಈಗಲೂ ಕೂಡ ಒಂದು ಸ್ವಲ್ಪ ಆ ದುಃಖದಲ್ಲೇ ಇದ್ದಾರೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಶಿವಪ್ಪ ಜೊತೆ ಹಂಸ ಶ್ಯಾಮಲ, news eighteen Kannada.